ಒಂದು ಕ್ಷಣ ಯೋಚನೆ ಮಾಡಿ, ನಮ್ಮ ಅತಿದೊಡ್ಡ ಶಕ್ತಿಯೇ ನಮ್ಮ ಅತಿದೊಡ್ಡ ದೌರ್ಬಲ್ಯವಾದ್ರೆ ಹೇಗಿರುತ್ತೆ? ಅಂದ್ರೆ ನಮ್ಮ ಬುದ್ಧಿವಂತಿಕೆ, ನಮ್ಮ ತೀಕ್ಷ್ಣವಾದ ಮೆದುಳೆ ನಮ್ಗೆ ಅಡ್ಡಿಯಾದಾಗ ಏನಾಗುತ್ತೆ? ಇದನ್ನೇ ನಾವು ಓವರ್ ಥಿಂಕಿಂಗ್ ಅಥವಾ ಅತಿಯಾದ ಆಲೋಚನೆ ಅಂತ ಕರೆಯೋದು. ಇದು ಸುಮ್ನೆ ಒಂದು ಕೆಟ್ಟ ಚಟ ಅಷ್ಟೇ ಅಲ್ಲ, ಇದು ನಮ್ಮ ಬುದ್ಧಿಯೇ ನಮ್ಗೆ ವಿರುದ್ಧವಾಗಿ ತಿರುಗಿ ಬೀಳುವ ಒಂದು ಗಂಭೀರ ಸ್ಥಿತಿ. ಹಾಗಾದ್ರೆ ಈ ಒಂದು ಮಾನಸಿಕ ಚಕ್ರವ್ಯೂಹ ನಮ್ಮನ್ನ ಹೇಗೆ ಬಂಧಿಸುತ್ತೆ ಮತ್ತೆ ಅದರಿಂದ ಹೊರಬರುವ ದಾರಿ ಯಾವುದು ಅಂತ ಈ ವಿಶ್ಲೇಷಣೆಯಲ್ಲಿ ನೋಡೋಣ ಬನ್ನಿ. ಈ ಪ್ರಶ್ನೆ ಇದನ್ನ ಸ್ವಲ್ಪ ಆಳವಾಗಿ ಯೋಚಿಸೋಣ. ಪ್ರತಿಯೊಂದು ಸನ್ನಿವೇಶವನ್ನು ವಿಶ್ಲೇಷಿಸುವ, ಎಲ್ಲಾ ಸಾಧ್ಯತೆಗಳನ್ನ ಅಳೆದು ತೂಗುವ ಸಾಮರ್ಥ್ಯವೇ ಕೊನೆಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳದಂತೆ ನಮ್ಮನ್ನ ಸ್ತಬ್ಧಗೊಳಿಸ್ಬಿಡ್ತಿದೆಯಾ? ಈ ತರಹದ ಅನುಭವ ಆಗಿದ್ರೆ ಅದು ಕೇವಲ ಒಬ್ರಿಗೆ ಸೀಮಿತವಲ್ಲ. ಇದು ಇದು ಬುದ್ಧಿವಂತರು ಎದುರಿಸುವ ಒಂದು ವಿಚಿತ್ರವಾದ ವಿಪರ್ಯಾಸ ಅಂತಾನೆ ಹೇಳ್ಬಹುದು. ಸರಿ, ಹಾಗಾದ್ರೆ ಮೊದಲಿಗೆ ಈ ಸಮಸ್ಯೆಯ ಮೂಲವನ್ನೇ ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ. ನೋಡಿ, ಇದು ವ್ಯಕ್ತಿತ್ವದ ದೋಷ ಅಲ್ಲವೇ ಅಲ್ಲ. ಬದಲಾಗಿ ನಮ್ಮ ಆಲೋಚನಾ ವ್ಯವಸ್ಥೆಯಲ್ಲೇ ಉಂಟಾಗುವ ಒಂದು ಸಣ್ಣ ಗೊಂದಲ ಅಷ್ಟೇ. ಇದರ ವ್ಯಾಖ್ಯಾನವನ್ನ ನೋಡಿದ್ರೆ ತುಂಬಾ ಸ್ಪಷ್ಟವಾಗಿದೆ. ಅಂದ್ರೆ ಇದು ಯೋಚಿಸೋದಲ್ಲ, ಬದಲಿಗೆ ಯೋಚನೆಯಲ್ಲೇ ಸಿಕ್ಕಾಕೊಳ್ಳೋದು. ನೋಡಿ, ಒಂದು ಆರೋಗ್ಯಕರ ಚಿಂತನೆ ಏನಾಗುತ್ತೆ, ಅದು ಒಂದು ನಿರ್ಧಾರ, ಒಂದು ಕಲಿಕೆ ಅಥವಾ ಒಂದು ಸಮಾಧಾನದಲ್ಲಿ ಕೊನೆಗೊಳ್ಳುತ್ತೆ. ಆದ್ರೆ ಅತಿಯಾದ ಆಲೋಚನೆ ಅದು ಹಾಗಲ್ಲ. ಅದು ಯಾವುದೇ ತೀರ್ಮಾನಕ್ಕೆ ಬರ್ದೆ ಒಂದೇ ವಿಷಯದ ಸುತ್ತ ಗಿರಕಿ ಹೊಡೆಯುತ್ತಾ ಒಂದು ಅಂತ್ಯವೇ ಇಲ್ಲದ ಸುಳಿಯ ಹಾಗೆ. ಇದರ ಗಂಭೀರತೆಯನ್ನ ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಇದು ಸುಮ್ನೆ ಸಮಯ ಮತ್ತು ಶಕ್ತಿಯನ್ನಷ್ಟೇ ಹಾಳ್ಮಾಡೋದಿಲ್ಲ, ಇದು ನಮ್ಮ ಆತ್ಮವಿಶ್ವಾಸವನ್ನೇ ನಿಧಾನವಾಗಿ ತಿಂದು ಹಾಕುವ ಒಂದು ರೀತಿಯ ಮಾನಸಿಕ ಗೆದ್ಲೂ ಇದ್ದಾಗೆ. ನಮ್ಮ ನಿಜವಾದ ಸಾಮರ್ಥ್ಯವನ್ನ ಬಳಸೋ ಬದಲು ಅದನ್ನ ಚಿಂತೆಯಲ್ಲೇ ಕರಗಿಸ್ಬಿಡುತ್ತೆ. ಹಾಗಾದ್ರೆ ನಮ್ಮದೇ ಮನಸ್ಸು ನಮಗಾಗಿ ಈ ಬಲೆಯನ್ನ ಹೇಗೆ ಹೆಣೆಯುತ್ತೆ? ಅಂದ್ರೆ ಈ ಯೋಚನೆಗಳು ಒಂದಕ್ಕೊಂದು ಸೇರ್ಕೊಂಡು ಒಂದು ಲೂಪ್ ಆಗುತ್ತಲ್ಲ, ಅದರ ಹಿಂದಿನ ಮೆಕ್ಯಾನಿಸಮ್ ಏನು? ಬನ್ನಿ ಅದನ್ನ ನೋಡೋಣ. ಇಲ್ಲಿರೋ ಈ ವ್ಯತ್ಯಾಸ ಇದೆಯಲ್ಲ, ಇದು ಬಹಳ ಮುಖ್ಯ. ಪರಾಮರ್ಶೆ ಅಂದ್ರೆ ರುಮಿನೇಷನ್ ಮತ್ತು ಆತ್ಮಾವಲೋಕನ ಅಂದ್ರೆ ರಿಫ್ಲೆಕ್ಷನ್, ಇವೆರಡರ ನಡುವೆ ಹಗಲು ರಾತ್ರಿಯಷ್ಟೇ ಅಂತರ ಇದೆ. ಆತ್ಮಾವಲೋಕನ ಅಂದ್ರೆ ರಿಫ್ಲೆಕ್ಷನ್ ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ, ಏನೋ ಒಂದು ಪಾಠ ಕಲಿಸುತ್ತೆ. ಆದ್ರೆ ಈ ಪರಾಮರ್ಶೆ ಇದೆಯಲ್ಲ, ಅಂದ್ರೆ ರುಮಿನೇಷನ್, ಇದು ನಮ್ಮನ್ನ ಭೂತಕಾಲದಲ್ಲೇ ಬಂಧಿಸ್ಬಿಡುತ್ತೆ. ಅದೇ ನೋವಿನ ಕ್ಷಣಗಳನ್ನ ಮತ್ತೆ ಮತ್ತೆ ಅನುಭವಿಸೋ ಹಾಗೆ ಮಾಡುತ್ತೆ. ಇದರಿಂದ ಏನೂ ಹೊಸ ಪಾಠ ಸಿಗಲ್ಲ, ಕೇವಲ ಹಳೆ ಗಾಯವನ್ನ ಕೆದಕಿದ ಹಾಗೆ ಆಗತ್ತೆ ಅಷ್ಟೇ. ಇದು ಇದೊಂದು ವಿಷವರ್ತುಲ, ಅಂದ್ರೆ ಒಂದು ವಿಷಿಯಸ್ ಸೈಕಲ್. ನೋಡಿ, ಇದು ಹೇಗ್ ಕೆಲ್ಸ ಮಾಡುತ್ತೆ ಅಂದ್ರೆ, ಮೊದ್ಲು ಏನಾದ್ರೂ ತಪ್ಪಾಗುತ್ತೇನೋ ಅನ್ನೋ ಭಯ ಶುರುವಾಗತ್ತೆ. ಆ ಭಯದಿಂದ ನಾವು ಜಾಸ್ತಿ ಯೋಚನೆ ಮಾಡಕ್ ಶುರು ಮಾಡ್ತೀವಿ. ಜಾಸ್ತಿ ಯೋಚನೆ ಮಾಡಿದ್ರೆ ಏನಾಗುತ್ತೆ? ಕೆಲ್ಸ ಮುಂದಕ್ ಹೋಗತ್ತೆ. ಕೆಲ್ಸ ತಡಮಾದಷ್ಟು ಒತ್ತಡ ಆರು ನನ್ನಿಂದ ಇದು ಆಗಲ್ಲ ಅನ್ನೋ ಭಾವನೆ ಹೆಚ್ಚಾಗುತ್ತೆ ಅಲ್ವಾ? ಆ ಹೆಚ್ಚಾದ ಒತ್ತಡ ನಮ್ಮ ಮೂಲ ಭಯವನ್ನ ಇನ್ನಷ್ಟು ದೊಡ್ಡದು ಮಾಡುತ್ತೆ. ನೋಡಿ, ತಪ್ಪುಗಳನ್ನ ತಪ್ಪಿಸೋಕ್ ಹೋಗಿ ನಾವು ನಮ್ಮನ್ನೇ ಒಂದು ದೊಡ್ಡ ತಪ್ಪಿನ ಸುಳಿಯಲ್ಲಿ ಸಿಕ್ಕಾಕೊಂಡ ಹೋಗಾಗುತ್ತೆ.
ಹಾಗಾದ್ರೆ ಈ ತರಹದ ಮಾನಸಿಕ ಚಕ್ರದಲ್ಲಿ ಸಿಕ್ಕಿ ಹಾಕೊಳ್ಳೋದ್ರಿಂದ ನಾವು ತೆರುವ ನಿಜವಾದ ಬೆಲೆ ಏನು? ಇದರ ಪರಿಣಾಮಗಳು ಕೇವಲ ನಮ್ಮ ಮನಸ್ಸಿನ ಮೇಲೆ ಮಾತ್ರನಾ? ಖಂಡಿತ ಇಲ್ಲ.
ನಾವು ಅತಿಯಾಗಿ ಯೋಚನೆ ಮಾಡಿದಾಗ ಏನಾಗುತ್ತೆ ಗೊತ್ತಾ? ನಮ್ಮ ಮೆದುಳು ಕಾಲ್ಪನಿಕ ಅಪಾಯಕ್ಕೂ ನಿಜವಾದ ಅಪಾಯಕ್ಕೂ ಇರೋ ವ್ಯತ್ಯಾಸವನ್ನೇ ಮರ್ತ್ಬಿಡುತ್ತೆ. ಅಂದ್ರೆ ನಮ್ಮ ದೇಹಕ್ಕೆ ನಾವು ಕಲ್ಪಿಸ್ಕೊಂಡ ಭಯಕ್ಕೂ ಕಣ್ಮುಂದೆ ನಿಂತಿರೋ ಒಂದು ನಿಜವಾದ ಹುಲಿಗೂ ವ್ಯತ್ಯಾಸನೇ ಗೊತ್ತಾಗಲ್ಲ. ಎರಡೂ ಸಂದರ್ಭದಲ್ಲೂ ಅದು ಒಂದೇ ರೀತಿಯ ಒತ್ತಡದ ಹಾರ್ಮೋನುಗಳನ್ನ ಬಿಡುಗಡೆ ಮಾಡುತ್ತೆ.
ಈ ಪಟ್ಟಿಯನ್ನೊಮ್ಮೆ ನೋಡಿ, ಆಶ್ಚರ್ಯ ಆಗಬಹುದು. ಆದ್ರೆ ಇವೆಲ್ಲವೂ ಕೇವಲ ಯೋಚನೆಯಿಂದ ಉಂಟಾಗಬಹುದು. ದೀರ್ಘಕಾಲದ ಆಯಾಸ, ನೋವಿನ ಸಂವೇದನೆ ಹೆಚ್ಚಾಗೋದು, ಜೀರ್ಣಕ್ರಿಯೆಯಲ್ಲಿ ತೊಂದರೆ, ನಮ್ಮ ಇಮ್ಯುನಿಟಿ ಕಡಿಮೆ ಆಗೋದು, ಸರಿಯಾಗಿ ನಿದ್ದೆ ಬರ್ದೇ ಇರೋದು, ಇವೆಲ್ಲವೂ ಅತಿಯಾದ ಆಲೋಚನೆಯ ದೈಹಿಕ ಪರಿಣಾಮಗಳು. ಒಟ್ನಲ್ಲಿ ಹೇಳೋದಾದ್ರೆ ಈ ಒಂದು ವಾಕ್ಯ ಎಲ್ಲವನ್ನೂ ಹೇಳ್ಬಿಡುತ್ತೆ. ಮನಸ್ಸು ಸೃಷ್ಟಿಸಿದ ಗೊಂದಲಕ್ಕೆ ನಮ್ಮ ಶರೀರ ದಂಡ ತೆರಲೇಬೇಕಾಗುತ್ತೆ. ಸರಿ, ಇಷ್ಟೆಲ್ಲ ಕೇಳಿದ್ಮೇಲೆ ಅಯ್ಯೋ, ಇದ್ರಿಂದ ಹೊರಬರೋಕೆ ದಾರಿನೇ ಇಲ್ವಾ ಅಂತ ಅನ್ಸ್ಬಹುದು. ಆದ್ರೆ ಖಂಡಿತ ದಾರಿ ಇದೆ. ನಮ್ಮ ಈ ವಿಶ್ಲೇಷಣೆಯ ಅತ್ಯಂತ ಪ್ರಮುಖ ಆದ್ರೂ ಆಶಾದಾಯಕ ಭಾಗಕ್ಕೆ ನಾವೀಗ ಬಂದಿದ್ದೀವಿ. ಇದೇ ನೋಡಿ ಮೂಲತತ್ವ. ಪರಿಹಾರ ಅನ್ನೋದು ಕಡಿಮೆ ಯೋಚಿಸೋದಲ್ಲ, ಬದಲಾಗಿ ವಿಭಿನ್ನವಾಗಿ ಯೋಚಿಸೋದು. ಯೋಚನೆಯನ್ನ ಪೂರ್ತಿಯಾಗಿ ನಿಲ್ಲಿಸೋದು ಅಸಾಧ್ಯ, ಅದು ನಮ್ಮ ಗುರಿಯೂ ಆಗ್ಬಾರ್ದು. ಬದಲಾಗಿ ನಮ್ಮ ಯೋಚನಾ ಕ್ರಮವನ್ನೇ ಬದಲಾಯಿಸಬೇಕು. ಚಿಂತನೆಯನ್ನ ಒಂದು ಶತ್ರುವಿನ ಹಾಗೆ ನೋಡೋದು ಬಿಟ್ಟು ಅದರ ಜೊತೆ ಕೆಲ್ಸ ಮಾಡೋ ಹೊಸ ವಿಧಾನವನ್ನ ಕಲಿಯೋದೇ ನಿಜವಾದ ಪರಿಹಾರ.
ಹಾಗಾದ್ರೆ ಬನ್ನಿ, ಈ ಅತಿಯಾದ ಆಲೋಚನೆಯ ಚಕ್ರವ್ಯೂಹವನ್ನ ಮುರಿಯೋಕೆ ನಾವು ಬಳಸಬಹುದಾದ ಕೆಲವು ಸರಳ ಅದೇ ತುಂಬಾನೇ ಶಕ್ತಿಶಾಲಿಯಾದ ತಂತ್ರಗಳನ್ನ ನೋಡೋಣ.
ಈ ಮೂರು ಹಂತದ ಪ್ರಕ್ರಿಯೆ ಇದೆಯಲ್ಲ, ಇದು ಅತ್ಯಂತ ಶಕ್ತಿಶಾಲಿ. ಮೊದಲನೇದು ಕ್ರಿಯೆ, ಅಂದ್ರೆ ಯೋಚನೆಯಲ್ಲೇ ಮುಳುಗುವ ಬದಲು ಒಂದು ಸಣ್ಣ, ಅತಿ ಸಣ್ಣ ಹೆಜ್ಜೆ ಇಡೋದು. ಆ ಹೆಜ್ಜೆ ವಾಸ್ತವವನ್ನ ತೋರ್ಸುತ್ತೆ, ನಮ್ಮ ಕಲ್ಪನೆಯನ್ನಲ್ಲ. ಅದರಿಂದ ಸಿಗೋ ನೈಜ ಪ್ರತಿಕ್ರಿಯೆ ಇದೆಯಲ್ಲ, ಅದು ಸಾವಿರ ಗಂಟೆಗಳ ಯೋಚನೆಗಿಂತ ಹೆಚ್ಚು ಸ್ಪಷ್ಟತೆಯನ್ನ ಕೊಡುತ್ತೆ. ಎರಡನೇದು ಗ್ರಹಿಕೆ, ಅಂದ್ರೆ ಆ ವಾಸ್ತವವನ್ನ ಅರ್ಥ ಮಾಡ್ಕೊಳ್ಳೋದು. ಹಾಗೂ ಮೂರನೇದು ಹೊಂದಾಣಿಕೆ, ಆ ಪ್ರತಿಕ್ರಿಯೆಗೆ ತಕ್ಕಂತೆ ನಮ್ಮ ದಾರಿಯನ್ನ ಸರಿಪಡಿಸಿಕೊಳ್ಳೋದು. ಈ ಮುಂದಿನ ಉಪಾಯ ಇದೆಯಲ್ಲ, ಇದು ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ಆದ್ರೆ ಇದು ಅತ್ಯಂತ ಪರಿಣಾಮಕಾರಿ. ಅದೇನಂದ್ರೆ ನಮಗೆ ನಾವೇ ಕೆಲವು ಮಿತಿಗಳನ್ನ ಹಾಕ್ಕೊಳ್ಳೋದು. ಉದಾಹರಣೆಗೆ, ಈ ನಿರ್ಧಾರವನ್ನ ಹತ್ತೇ ನಿಮಿಷದಲ್ಲಿ ತಗೊಳ್ತೀನಿ ಅಂತ ಒಂದು ಟೈಮರ್ ಹಾಕೋದು. ಯಾಕಂದ್ರೆ ಅನಿಯಮಿತ ಯೋಚನೆಗೆ ಜಾಗ ಕೊಟ್ರೆ ಅದು ಸ್ವಾತಂತ್ರ್ಯ ಅಲ್ಲ, ಅದು ಗೊಂದಲ. ಖಾಲಿ ಕ್ಯಾನ್ವಾಸ್ ಗೊಂದಲ ಸೃಷ್ಟಿಸಬಹುದು, ಆದ್ರೆ ಒಂದು ಚೌಕಟ್ಟು ಸ್ಪಷ್ಟತೆಯನ್ನ ನೀಡುತ್ತೆ.
ಈಗ ಒಂದು ತುಂಬಾನೇ ಆಸಕ್ತಿಕರವಾದ ಹೋಲಿಕೆಯನ್ನ ನೋಡೋಣ. ನಮ್ಮ ಮನಸ್ಸಿನ ಬಗ್ಗೆ ಕಲಿಯಕ್ಕೆ ನಾವು ತಂತ್ರಜ್ಞಾನದ ಕಡೆಗೆ ತಿರುಗಿದ್ರೆ ಹೇಗಿರುತ್ತೆ? ಹೌದು, ಕೃತಕ ಬುದ್ಧಿಮತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮಗೇನು ಹೇಳ್ಕೊಡ್ಬೋದು?
ಇದನ್ನೊಮ್ಮೆ ನೋಡಿ, ಇದು ನಿಜಕ್ಕೂ ಅದ್ಭುತ ಅಲ್ವಾ? ಅತ್ಯಾಧುನಿಕ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎಐ ಕೂಡ ಅತಿಯಾಗಿ ಯೋಚಿಸಿದ್ರೆ ಹ್ಯಾಂಗ್ ಆಗುತ್ತಂತೆ. ಇದಕ್ಕೆ ಕಂಪ್ಯೂಟೇಷನಲ್ ಪ್ಯಾರಲೈಸಿಸ್ ಅಂತ ಕರೀತಾರೆ. ಅಂದ್ರೆ ಯಂತ್ರಗಳಿಗೆ ಹೀಗಾದ್ರೆ ನಮ್ಮ ಮೆದುಳಿನ ಕತೆಯೇನು? ಮಿತಿಗಳಿಲ್ಲದ ಬುದ್ಧಿವಂತಿಕೆ ನಿಷ್ಪರಿಣಾಮಕಾರಿ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ. ಹಾಗಾದ್ರೆ ನಮ್ಮ ಅಂತಿಮ ಗುರಿ ಏನು? ಕೇವಲ ಅತಿಯಾದ ಆಲೋಚನೆಯಿಂದ ಪಾರಾಗೋದಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡದಾದ ಒಂದು ಗುರಿಯಿದೆ. ಆಲೋಚನೆಯನ್ನ ಮೀರಿ ಬದುಕಿದಾಗ ಜೀವನ ಹೇಗಿರುತ್ತೆ ಅನ್ನೋದರ ಒಂದು ಸ್ಫೂರ್ತಿದಾಯಕ ಚಿತ್ರಣದೊಂದಿಗೆ ಇದನ್ನ ಮುಗಿಸೋಣ.
ನೋಡಿ, ನಮ್ಮ ಗುರಿ ಎಲ್ಲವನ್ನೂ ತಿಳಿದುಕೊಂಡು ಒಂದು ಪರಿಪೂರ್ಣ ನಿರ್ಧಾರ ತಗೊಳ್ಳೋದೂ ಅಲ್ಲ, ಅದು ಸಾಧ್ಯನೂ ಇಲ್ಲ. ಬದಲಾಗಿ ವಿವೇಕಯುತ ಕ್ರಿಯೆ ಅಂದ್ರೆ ಅನಿಶ್ಚಿತತೆ ಇದ್ರೂ ಕೂಡ ನಮ್ಮ ಮೌಲ್ಯಗಳ ಆಧಾರದ ಮೇಲೆ ಧೈರ್ಯದಿಂದ ಒಂದು ಹೆಜ್ಜೆ ಮುಂದಿಡೋದು, ಆರು ಆ ಹೆಜ್ಜೆಯ ಪರಿಣಾಮದಿಂದ ಕಲಿಯುತ್ತಾ ಹೊಂದಿಕೊಳ್ಳುತ್ತಾ ಮುಂದೆ ಸಾಗೋದು. ಇದೇ ವಿವೇಕಯುತ ಕ್ರಿಯೆ. ಈ ವಿಶ್ಲೇಷಣೆಯನ್ನ ಈ ಒಂದು ಪ್ರಬಲವಾದ ಮಾತಿನೊಂದಿಗೆ ಮುಗಿಸೋಣ. ಜೀವನವು ನೀವು ಉತ್ತಮವಾಗಿ ಯೋಚಿಸುವುದಕ್ಕಾಗಿ ಕಾಯುತ್ತಿಲ್ಲ, ಅದು ನೀವು ಭಾಗವಹಿಸುವುದಕ್ಕಾಗಿ ಕಾಯುತ್ತಿದೆ. ಅತಿಯಾದ ಆಲೋಚನೆ ನಮ್ಮನ್ನ ಜೀವನದ ಪಕ್ಕದಲ್ಲೇ ನಿಲ್ಲಿಸಿ ಕೇವಲ ವೀಕ್ಷಕರನ್ನಾಗಿ ಮಾಡಿಬಿಡುತ್ತೆ. ಆದ್ರೆ ಜೀವನಕ್ಕೆ ಬೇಕಿರೋದು ಪರಿಪೂರ್ಣ ಯೋಚನೆಯಲ್ಲ, ನಮ್ಮ ಭಾಗವಹಿಸುವಿಕೆ. ಹಾಗಾದ್ರೆ ಯೋಚನೆಯ ಚಕ್ರವ್ಯೂಹದಿಂದ ಹೊರಬಂದು ಕ್ರಿಯೆಯ ಜಗತ್ತಿಗೆ ಕಾಲಿಡುವ ಸಮಯ ಬಂದಿದೆಯಲ್ವಾ?